ಅಕ್ರಮ ಖಾತೆಗಳ ಜನಕರು ಯಾರಾದರೂ ಇದ್ರೆ ಅದು mister Chowdareddy, mister Balaji, mister Sudhakar ಅಂತ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ವಾಗ್ದಾಳಿ ನಡೆಸಿದ್ರು. ನನ್ನ ಕಾಲದಲ್ಲಿ ಒಂದೇ ಒಂದು ಅಕ್ರಮ ಖಾತೆ ಮಾಡಿದ್ರೆ ತೋರಿಸಿ ಅಂತ ಸವಾಲ್ ಹಾಕಿದ್ದಾರೆ. ನಗರದ ಹೊರವಲಯದ ಕಡಪ ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿನ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಜೆಡಿಎಸ್ ಪಕ್ಷದ ಸದಸ್ಯತ್ವ ಮತ್ತು ಬೂತ್ ಮಟ್ಟದ ಕಮಿಟಿ ರಚನೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತಿನುದ್ದಕ್ಕೂ ಮಿಸ್ಟರ್ ಸುಧಾಕರ್ ಅಂತಾನೆ ಕಿಡಿಕಾರಿದ್ರು. ಮಿಸ್ಟರ್ ಸುಧಾಕರ್, ಪಾಪದ ಹಣ ನಿಮ್ಮ ಹತ್ರ ಇರೋದು. ನೀವು ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರುವ ಕುಟುಂಬ ನಿಮ್ಮದು. ಸರ್ಕಾರಿ ಜಾಗಗಳನ್ನು ಮಾರಾಟ ಮಾಡಿರುವ ಕುಟುಂಬ ನಿಮ್ಮದು. ಸರ್ಕಾರಿ ತೋಪಿನಲ್ಲಿ ಶಾಲಾ ಕಾಲೇಜುಗಳ ಕಟ್ಟಡಗಳನ್ನ ಕಟ್ಟಿ ಶಾಲಾ ಮಕ್ಕಳಿಂದ ಶುಲ್ಕ ವಸೂಲಿ ಮಾಡು ತಿನ್ನುತ್ತಿರುವ ಕುಟುಂಬ ನಿಮ್ಮದು. ಸರ್ಕಾರಿ ಶಾಲಾ ಮಕ್ಕಳಿಗೆ ಮೀಸಲಿಟ್ಟಿರುವ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಅದರಿಂದ ಬದುಕುತ್ತಿರುವ ಕುಟುಂಬ ನಿಮ್ಮದು. ನಿಮ್ಮ ಪಾಪದ ಹಣವನ್ನ ನನಗೆ ಸುತ್ತುವುದಕ್ಕೆ ಬರ್ತೀರಾ ಅಂತ ಕಿಡಿಕಾರಿದ್ರು.
ನಿಮ್ಮ ಬಾಯಿಂದ ಬರುವಂತ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು, ಮುತ್ತುಗಳಾಗಿರ್ಬೇಕು. ನೀವು ಹುಚ್ಚಾಟ ಆಡ್ತಾ ಇದ್ರೆ ನಿಮ್ಮನ್ನು ಇನ್ನೂ ಬಯಲ್ಗೆಳಿತೀವಿ. ನೀವು ಇನ್ನೂ ಏನೇನು ಅಕ್ರಮಗಳು ಮಾಡಿದೀರಾ, ಅನ್ಯಾಯಗಳು ಮಾಡಿದೀರಾ, ಇವೆಲ್ಲವನ್ನು ಕೂಡ ಹೊರಗೆ ತಂದಿಡ್ತೀವಿ. ಈಗ ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ, ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ. ಈಗ ನೀವು ನೀವು ಯಾವುದಾದ್ರೂ ಒಂದು, ನಾ ಹಿಂದೆನೂ ಹೇಳಿದ್ದೆ, ಒಂದೇ ಒಂದು ನಾ ಮಾರಪ್ಪನ ಹತ್ರ ಒಂದು ಜಮೀನು ತಗೊಂಡಿದ್ದೀನಿ, ಒಂದ್ ಸೇಲ್ ಡೀಡ್ ತೋರ್ಸಪ್ಪ, ಒಂದೇ ಒಂದು ಸೇಲ್ ಡೀಡ್ ತೋರಿಸ್ಬಿಟ್ರೆ ನಾವು ಮಾತಾಡಲ್ಲ ಅದ್ರ ಬಗ್ಗೆ, ಚಕ್ಕಾರ ಎತ್ತೋದಿಲ್ಲ ನಾನು. ಸೇಲ್ ಡೀಡ್ ಅಲ್ಲ ನಿಮ್ದು. ಹಂಗೆ ಇಪ್ಪತ್ತೊಂಬತ್ತು ವರ್ಷ ಅಧಿಕಾರದಲ್ಲಿದ್ರೆ ಅದು ನಮಗ್ ಬೇಕು ಅಂತ ನೀವು ಅರ್ಜಿ ಹಾಕ್ತಿರಲ್ರಿ. ಅರೆ ಆಯ್ತಪ್ಪ, ಈಗಲಾದ್ರೂ ಬಿಟ್ಬಿಡೋಣ. ಆ ಮಕ್ಕಳನ್ನೇ ಬಿಟ್ಟಿಲ್ಲ, ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿ ನೀವು ತಿಂತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಮಕ್ಕಳು ಮಕ್ಕಳಿಗೆ ಜಮೀನ್ ಕೂಡ ನೀವು ಬಿಡ್ತಾ ಇಲ್ವಲ್ಲ. ನೀವು ಮನುಷ್ಯರ ಮನುಷ್ಯರು ಅನ್ಬೇಕಾ ನಿಮ್ಮನ್ನ? ಹಾಗಾಗಿ ನೀವು ಮಂತ್ರಿಗಳಾಗಿದ್ದೀರಾ, ನಿಮ್ಮ ಬಾಯಿಂದ ಬರ್ತಕ್ಕಂಥ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನಿಮಗಿಂತ ಅವಕಾಶ ಸಿಕ್ಕೋದಿಲ್ಲ. ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಬಳಸ್ಕೊಂಡು ಹೆಚ್ಚುವರಿ ಅನುದಾನಗಳನ್ನ ತಂದು ಇಡೀ ಕ್ಷೇತ್ರಕ್ಕೆ ನೀವು ತಗೊಂಬನ್ರಿ, ಒಂದು ಐನೂರು ಕೋಟಿ ತಗೊಂಬನ್ರಿ, ಸಂತೋಷ. ನಿಮಗೆ ನಾವೆಲ್ಲ ನಮ್ಮ ಪಕ್ಷದ ವತಿಯಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಕುಮಾರಸ್ವಾಮಿ ಅವರಿದ್ದಾಗ ನಾವು ಕೂಡ ವಿಶೇಷ ಅನುದಾನವನ್ನು ತಂದಿದ್ದೀವಿ. ಆದ್ರೆ ನೀವು ಐನೂರು ಕೋಟಿ ತಗೊಂಬನ್ನಿ, ಸಾವಿರ ಕೋಟಿ ತಗೊಂಬನ್ನಿ. ನೀವು ಶಕ್ತಿಶಾಲಿಗಳು, ಧೈರ್ಯಶಾಲಿಗಳು, ಬುದ್ಧಿವಂತರು.
Venkatachalapathi, Amogh TV, Chintamani.